ಕೊಡಲೇಬೇಕು, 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 ಕೊಡಲೇಬೇಕು. ಧಿಕ್ಕಾರ, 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 ಧಿಕ್ಕಾರ.
ಮುನಿರತ್ನಂ ನಾಯ್ಡು ಅವರು ಮನುಷ್ಯತ್ವನೇ ಬಿಟ್ಬಿಟ್ಟವ್ರೆ. ಎಷ್ಟು ಮಟ್ಟಿಗೆ ಅವ್ರಿಗೆ ತಲೆ ಏರಿದೆ ಅಂದ್ರೆ, ಎಲ್ಲೋ ಆಂಧ್ರದಿಂದ ಹೊಟ್ಟೆಪಾಡಿ ಬಂದಂತ ಮನುಷ್ಯ ಒಬ್ಬ ಎಂ ಎಲ್ ಎ ಆಗಿ, ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ, ಒಬ್ಬ ಮಿನಿಸ್ಟರ್ ಆಗಿ ಈ ಮಟ್ಟಕ್ಕೆ ಬೆಳೆದು ಎಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂತಂತಂದ್ರೆ ನಿಜವಾಗ್ಲೂ ಒಂದು ದೊಡ್ಡ ಅಕ್ಷಮ್ಯ. ಮೊದಲು ಇವ್ರನ್ನ ಕಿತ್ತು ಆಚೆಗೆ ಒಗಿಬೇಕು. ಫಸ್ಟ್ ಎಂ ಎಲ್ ಎ ಇದರಿಂದ ಇಳಿಸ್ಬೇಕು ಅಥವಾ ಅವನ್ನ ಡಿಸ್ಕ್ವಾಲಿಫೈ ಮಾಡಿ ಬಿಸಾಕ್ಬೇಕು. ಅಂತ ಮನುಷ್ಯ, ಅಂತ ಕೆಟ್ಟ ಮನಸ್ಥಿತಿ ಅಂತ ಮನುಷ್ಯ ಒಬ್ಬ ಎಂ ಎಲ್ ಎ ನಾನು ನೋಡ್ಲಿಲ್ಲ. ಇದು ಬಹಳ ಅಕ್ಷಮ್ಯ ಅಂತ ನಾನು ಹೇಳಿ. ಹಗರಣಗಳು ಒಂದು ಒಂದು ಒತ್ತಟ್ಟಿಗಿರ್ಲಿ, ಅವ್ರು ನಡ್ಕೊಂಡು ನಡ್ಕೊಳೋ ರೀತಿ, ಆ ಮಾತು, ಅವ್ಯಾವು ಕೂಡ ಮನುಷ್ಯರು ಮಾತಾಡೋ ಮಾತುಗಳೇ ಅಲ್ಲ. ಏನಂದ್ರೆ ಅವೇನೇ ಇರ್ಲಿ ಕಿರುಕುಳ, ಮೊದಲು ಅವ್ರನ್ನ ತೊಲಗಿಸ್ಬೇಕು, ಅದು ಬಹಳ ಮುಖ್ಯ.